ವಿಧಾನ ಪರಿಷತ್ತಿನ ಪ್ರಶ್ನೋತ್ತರ ಕಲಾಪದಲ್ಲಿಂದು ರಾಜ್ಯದಲ್ಲಿ ಹೆಚ್ಚಿನ ಸಂಖ್ಯೆಯ ಜನರು ಆಗಮಿಸುವ ದೇವಾಲಯಗಳನ್ನು ಪ್ರಾಧಿಕಾರದಡಿ ತರಲಾಗುವುದು ಎಂದು ಸಾರಿಗೆ ಮತ್ತು ಮುಜರಾಯಿ ಇಲಾಖೆ ಸಚಿವ ರಾಮಲಿಂಗಾರೆಡ್ಡಿ ತಿಳಿಸಿದ್ದಾರೆ. ಸದಸ್ಯ ವೆಂಕಟೇಶ್ ಅವರ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ವಾರ್ಷಿಕ 25 ಲಕ್ಷ ರೂಪಾಯಿಗೂ ಅಧಿಕ ಆದಾಯ ಗಳಿಸುವ ದೇವಾಲಯಗಳನ್ನು ಪ್ರಾಧಿಕಾರದಡಿ ಅಭಿವೃದ್ಧಿ ಮಾಡಲಾಗುವುದು ಎಂದು ಹೇಳಿದರು.
ಅದಕ್ಕೆ ಇನ್ನು 10 ಎಕರೆ ಜಾಗ ಬೇಕು ಅಂತೇಳಿ 239/2 ಇಲ್ಲಿ 31 ಎಕರೆ 18 ಗುಂಟೆ ಜಮೀನಿದೆ ಸಭಾಧ್ಯಕ್ಷರೇ. ಇಲ್ಲಿ 10 ಎಕರೆ ಕೇಳಿದ್ದಾರೆ ಜಿಲ್ಲಾಧಿಕಾರಿಗಳು. ಪ್ರಾದೇಶಿಕ ಅಲ್ಲಿ ಕ್ಲಿಯರ್ ಆಗಿ ಬಂದರೆ ಈ ಅಲ್ಲಿರ್ತಕ್ಕಂಥವ್ರನ್ನೆಲ್ಲ ತೆರವು ಮಾಡಿ 108 ದೇವಸ್ಥಾನ ಪ್ಲಸ್ ಇದು ದೇವರ ದಾಸಿಮಯ್ಯ ದೇಗುಲ ಕ್ಲಿಯರ್ ಆಗುತ್ತೆ. ನಿಧಾನ ಆಗಿರೋದಂತೂ ನಿಜ ಸಭಾಧ್ಯಕ್ಷರೇ. ಇದನ್ನು ತ್ವರಿತಗತಿನಲ್ಲಿ ಮಾಡೋದಕ್ಕೆ ನಾನು ಕೂಡ ಹೇಳ್ತೀನಿ.
ಸಭಾನಾಯಕರೇ, ಬೇಗ ತರಿಸ್ಕೊಡಿ ನೆಕ್ಸ್ಟ್.
ಕರ್ನಾಟಕ ವಿಶ್ವವಿದ್ಯಾಲಯಗಳಲ್ಲಿ ಸಾಹಿತಿಗಳು, ಚಿಂತಕರು, ಕ್ರಾಂತಿಕಾರಿಗಳ ಅಧ್ಯಯನ ಪೀಠಗಳನ್ನು ಸ್ಥಾಪಿಸಲಾಗುವುದು ಎಂದು ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜ್ ತಿಳಿಸಿದ್ದಾರೆ. ಸದಸ್ಯರ ಪ್ರಶ್ನೆಗೆ ಉತ್ತರಿಸಿದ ಅವರು, ಅಧ್ಯಯನ ಪೀಠದಲ್ಲಿ ವಿದ್ಯಾರ್ಥಿಗಳಿಗೆ ವಿಶೇಷ ಉಪನ್ಯಾಸ, ಕಾರ್ಯಾಗಾರ ಸೇರಿ ವಿವಿಧ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುವುದು. ವಿಶ್ವವಿದ್ಯಾಲಯಗಳಿಗೆ ಸರ್ಕಾರ ಅಗತ್ಯ ಆರ್ಥಿಕ ಅನುದಾನ ಒದಗಿಸಲಿದೆ ಎಂದು ಹೇಳಿದರು.
ಅದಕ್ಕಿನ್ನೂ 150 ಕೋಟಿ ರೂಪಾಯಿ ಕಡಿಮೆ ಆಗ್ತದೆ. ಆ 150 ಕೋಟಿ ರೂಪಾಯಿಗೂ ಒಂದು ಪ್ರಸ್ತಾವನ ಸರ್ಕಾರಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕಳಿಸಿದ್ದಾರೆ. ಅವರು ಅದು ಅನುಮೋದನೆ ಸಿಕ್ಕಿದರೆ ಅದು ಆನ್ಗೋಯಿಂಗ್ ವರ್ಕ್ಸನ್ನು ಕಂಪ್ಲೀಟ್ ಮಾಡಲಿಕ್ಕೆ ಒಂದು ಅವಕಾಶ ಇದೆ.
ರಾಜ್ಯದ ಕೆಲವು ಜಿಲ್ಲೆಗಳಲ್ಲಿ ಬರಗಾಲ ಘೋಷಣೆಯಾಗಿರುವ ಹಿನ್ನೆಲೆಯಲ್ಲಿ ಜಾನುವಾರುಗಳಿಗೆ ಮೇವಿನ ವ್ಯವಸ್ಥೆ ಕಲ್ಪಿಸಲಾಗುವುದು ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ತಿಳಿಸಿದ್ದಾರೆ. ಪ್ರಶ್ನೋತ್ತರ ಕಲಾಪದಲ್ಲಿಂದು ಸದಸ್ಯರ ಪ್ರಶ್ನೆಗೆ ಉತ್ತರಿಸಿದ ಅವರು, ಹೈನುಗಾರಿಕೆ ಮುಖ್ಯ ಕಸುಬಾಗಿ ಮಾಡುತ್ತಿರುವ ಧನಗರ್ ಗೌಳಿ ಸಮುದಾಯ ಸೇರಿ ಇತರೆ ಸಮುದಾಯಗಳ ಅಭಿವೃದ್ಧಿಗೆ ಸರ್ಕಾರ ಕ್ರಮ ಕೈಗೊಳ್ಳಲಿದೆ. ರೈತರಿಗೆ ಹೈನುಗಾರಿಕೆಗೆ ಆರ್ಥಿಕವಾಗಿ ಸಹಾಯವಾಗಿದೆ. ಸರ್ಕಾರ ಜಾನುವಾರುಗಳಿಗೆ ವಿಮೆ ಅನುಗ್ರಹ ಯೋಜನೆಯಡಿ ಮರಣ ಹೊಂದಿದ ಜಾನುವಾರುಗಳಿಗೆ ಪರಿಹಾರ ನೀಡಿ ನೆರವಾಗಿದೆ ಎಂದು ತಿಳಿಸಿದರು.